ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಇಂದಿನ ವಿಡಿಯೋದಲ್ಲಿ ದ್ವಾದಶ ರಾಶಿಯಲ್ಲಿ ಕೊನೆಯ ರಾಶಿಯಾದಂತಹ ಮೀನರಾಶಿ ಜಾತಕರಿಗೆ ಈ ಮಕರ ಸಂಕ್ರಮಣ ಮುಗಿದ ನಂತರ ಅವರ ಭವಿಷ್ಯವು ಯಾವ ಥರ ಇರುತ್ತೆ, ಅವರ ಸಿಗಲಿರುವ ಫಲ, ಶುಭ ಫಲಗಳೇನು, ಯೋಗಗಳೇನು ಮತ್ತು ಮಾಡಬೇಕಾಗಿರುವಂತಹ ಪರಿಹಾರಗಳೇನು ಅನ್ನುವುದು ನಾವು ತಿಳಿದುಕೊಳ್ಳೋಣ. ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ರಾತ್ರಿಯ ಸಮಯ ಕಮ್ಮಿ ಇರುತ್ತೆ, ಹಗಲು ಮತ್ತು ಬೆಳಕಿನ ಸಮಯ ಜಾಸ್ತಿ ಇರುತ್ತೆ. ಈ ಹೊಸ ವರ್ಷದಲ್ಲಿ ನಿಮ್ಮ ಕನಸುಗಳು, ನಿಮ್ಮ ಯೋಜನೆಗಳು, ನಿಮ್ಮ ಪ್ರಯತ್ನಗಳು ಬೆಳಕಲಿ ಬೆಳಕಾಗಲಿ, ಆ ಬೆಳಕಿನ ಕಡೆಗೆ ನಿಮ್ಮ ಯಶಸ್ಸು ಸಾಗಲಿ ಅಂತ ಹೇಳುತ್ತಾ, ಮೀನರಾಶಿಯವರಿಗೆ ಈ ವರ್ಷದಲ್ಲಿ ನಿಮಗೆ ಬೇಕಾಗಿರುವಂತಹ ಸ್ಫೂರ್ತಿ ಪಡಿತೀರಾ. ಈ ವರ್ಷ ನಿಮಗೆ ಒಂದು ಪರೀಕ್ಷೆಯ ಕಾಲ ಅಂತ ಹೇಳ್ಬೋದು. ಯಾಕಂದರೆ ಈ ಶನಿ ಭಗವಾನ ಮಾರ್ಚ್ ಇಪ್ಪತ್ತೊಂಬತ್ತರಂದು ನಿಮ್ಮ ರಾಶಿಯಲ್ಲಿ, ಜನ್ಮ ರಾಶಿಯಲ್ಲಿ ಜನ್ಮ ಶನಿಯಾಗಿ ಮಾಡ್ತಾ ಇದ್ದಾರೆ, ಆ ಸ್ಥಿರವಾಗಿ ನಿಲ್ಲಿಸ್ತಾ ಇದ್ದಾರೆ. ಆ ಕಾರಣದಿಂದ ಮತ್ತು ಸಾಡೆ ಸಾತಿನ ಎರಡನೇ ಹಂತಕ್ಕೆ ನೀವು ತಲುಪುತ್ತೀರಾ. ಸೊ ಆ ಕಾರಣದಿಂದ ಈ ವರ್ಷವು ನೀವು ತುಂಬ ಸವಾಲುಗಳನ್ನು ಮತ್ತು ಆತಂಕಗಳನ್ನು ಮತ್ತು ವೃತ್ತಿ ಉದ್ಯೋಗಗಳಲ್ಲಿ ಪರೀಕ್ಷೆಗಳನ್ನು ಕಾಣಬಹುದಾದಂತಹ ಸಂದರ್ಭ ಈ ವರ್ಷವು ಆಗಿರುತ್ತೆ. ಆ ಕಾರಣದಿಂದ ನೀವು ನಿರಾಶೆ ಮತ್ತು ನಿರುತ್ಸಾಹವನ್ನು ಪಕ್ಕೆಗೆ ಇಟ್ಟು, ಸೊ ನೀವು ಏನು ಮಾಡಬೇಕಂದರೆ ಈ ವಿಜಯಶೀಲರಾದಂತಹ ಕಷ್ಟಗಳಿಂದ ಮೇಲ್ ಬಂದಿರುವಂತಹ ವ್ಯಕ್ತಿಗಳನ್ನು ಸ್ಫೂರ್ತಿಯಾಗಿ, ಇನ್ಸ್ಪಿರೇಷನ್ ಆಗಿ ತಗೊಂಡು ನೀವು ಬಹಳ ಕಷ್ಟಪಡಬೇಕಾಗಿರುವಂತಹ ಸಮಯ. ಏಕಾಭಿಪ್ರಾಯ ಹೊಂದಿ ಇರುವಂತಹ ವ್ಯಕ್ತಿಗಳ ಜೊತೆ ನೀವು ಈ ವರ್ಷ ಕೆಲಸ ಮಾಡಬೇಕಾಗುತ್ತೆ. ಸೇಮ್ ಮೈಂಡ್ಸೆಟ್ ಇರುವಂತಹ ವ್ಯಕ್ತಿಗಳಿಗೆ ತಿಳಿವಳಿಸೋದು ಮತ್ತು ಅವರಿಗೆ ಆ ವಿಷಯದ ಬಗ್ಗೆ, ಪ್ರಾಮುಖ್ಯದ ಬಗ್ಗೆ ಹೇಳುವುದು ತುಂಬ ತುಂಬ ಸುಲಭವಾಗುತ್ತೆ. ಆ ಕಾರಣದಿಂದ ನೀವು ಮಾಡುವಂತಹ ಕ ಕೆಲಸಗಳಲ್ಲಿ, ಕಾರ್ಯಗಳಲ್ಲಿ ಅಭಿವೃದ್ಧಿ ತೋರಿಸ್ತೀರಾ. ಆದ್ದರಿಂದ ನಿಮಗೆ ಯಶಸ್ಸು ಸಿಗಲಿದೆ, ನಿಮಗೆ ಪ್ರಶಂಸೆಗಳು ಸಿಗುವಂತಹ ಅವಕಾಶವಿದೆ. ಅಂದ್ಕೊಂಡಿರುವ ಕೆಲಸಗಳನ್ನು, ನೀವು ಅಂದ್ಕೊಂಡಿರುವ ಸಂಕಲ್ಪವನ್ನು ಅವರ ಸಹಾಯದೊಳಗೆ, ಅವರ ಸಹಾಯದೊಂದೇ ನೀವು ಅದನ್ನು ಕಂಪ್ಲೀಟ್ ಮಾಡ್ತೀರಾ, ಅದರಲ್ಲಿ ಯಶಸ್ವಿಯನ್ನು ಕಾಣ್ತೀರಾ. ಹಣಕಾಸಿನ ಪರವಾದ ಪ್ರಯೋಜನಗಳು ಉಂಟಾಗುತ್ತೆ. ಏಮೇನಿದೆಯೋ, ಒಂದು ಮನೆ ಕಟ್ಟಬೇಕು, ಒಂದು ಪ್ರಾಪರ್ಟಿ ಕೊಂಡ್ಕೋಬೇಕು, ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇಲ್ಲ ಒಂದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಇಲ್ಲ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು, ಯಾವುದೇ ಆಗಿರಲಿ, ನಿಮ್ಮ ಏಮ್, ನಿಮ್ಮ ಡ್ರೀಮ್ ಯಾವುದೇ ಆಗಿರಲಿ, ಅದು ಈಗ ನಡೀತಾ ಇರುವಂತಹ ಕೆಲಸದ ಜೊತೆಗೆ, ಅಂದರೆ ನೀವು ಒಂದು ವರ್ಷ ಎರಡು ವರ್ಷಗಳಿಂದ ನೀವು ಆಲ್ರೆಡಿ ಕೆಲಸಗಳು ಸ್ಟಾರ್ಟ್ ಮಾಡಿರ್ತೀರ, ಅದನ್ನು ಪೂರೈಸಬೇಕು ಅಂತ, ಅದನ್ನು ತಗೊಂಡು ಬಂದು ಈ ವರ್ಷ ಮಾಡುವಂತಹ ಕೆಲಸಗಳ ಜೊತೆಗೆ ಲಿಂಕ್ ಮಾಡಬೇಡಿ. ಯಾಕಂದರೆ ಅದು ಆಲ್ರೆಡಿ ನೀವು ಸ್ಟಾರ್ಟ್ ಮಾಡಿದ್ದೀರಾ, ಒಳ್ಳೆಯ ಸಮದ ಸಮಯದಲ್ಲಿ ಮಾಡಿದ್ದೀರಾ, ಅದು ಖಂಡಿತ ನಿಮಗೆ ಯಶಸ್ಸು ಕೊಡುತ್ತೆ. ಬಟ್ ಅದನ್ನು ತಗೊಂಡು ಈಗ ಮಾಡುವಂತಹ ಕೆಲಸಗಳಲ್ಲಿ ಈಗ ಬರುವಂತಹ ಯೋಚನೆಗಳೊಂದಿಗೆ ಲಿಂಕ್ ಮಾಡಬೇಡಿ. ಯಾಕಂದರೆ ಪ್ರತಿಕೂಲ ಫರ ಫಲಗಳು ಬರುವಂತಹ ಸೂಚನೆ ಇರುತ್ತೆ. ಹೊಸ ಪರಿಚಯಗಳು ನಿಮಗೆ ಆಗುತ್ತೆ, ಹೊಸ ವ್ಯಕ್ತಿಗಳು ಪರಿಚಯ ಆಗುತ್ತಾರೆ, ಪ್ರಭಾವ ವ್ಯಕ್ತಿಗಳು ನಿಮಗೆ ಪರಿಚಯ ಆಗುತ್ತಾರೆ. ನಿಮ್ಮ ಕನಸುಗಳನ್ನು, ನಿಮ್ಮ ಏಮ್ ಮತ್ತು ಡ್ರೀಮ್ಸನ್ನು ಅದನ್ನು ಫುಲ್ಫಿಲ್ ಮಾಡಿಕೊಳ್ಳಲು, ಸಾಕಾರ ಮಾಡಿಕೊಳ್ಳಲು ಅವರ ಸಹಾಯ ಮತ್ತು ಅವಕಾಶಗಳನ್ನು, ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳಲು ಬೇಕಾಗಿರುವಂತಹ ಅವಕಾಶಗಳನ್ನು ನಿಮಗೆ ತಂದುಕೊಡುತ್ತೆ. ಸಾಡೆ ಸಾತಿಯ ಎರಡನೇ ದಶೆ ಪ್ರಾರಂಭವಾಗಲಿದೆ ಈ ವರ್ಷ. ಈ ಸಂದರ್ಭದಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಸ್ವಲ್ಪ ಕಷ್ಟ ಕಾಲ, ಸಂಕಷ್ಟ ಕಾಲ ಉಂಟಾಗಬಹುದು. ಆದರೆ ಇಲ್ಲಿ ಒಂದು ಶುಭ ವಿಷಯ ಏನೆಂದರೆ, ನಿಮ್ಮ ರಾಶಿಯಿಂದ ರಾಹು ಗ್ರಹ ನಿಶ್ ರಾಹು ಗ್ರಹ ಮೂವ್ ಆಗ್ತಾ ಇದ್ದಾನೆ. ಆ ಕಾರಣದಿಂದ ನಿಮಗೆ ಸಮಸ್ಯೆಗಳು ಬಂದರೂ ಆ ಸಮಸ್ಯೆಗಳಿಗೆ ಪರಿಷ್ಕಾರ ಹುಡುಕಲು, ಆ ಸಮಸ್ಯೆಗಳು ಉಪ ಆ ಸಮಸ್ಯೆಗಳಿಗೆ ಉಪಶಮನ ನೀಡಲು ಈ ರಾಹು ನಿಷ್ಕ್ರಮಣೆಯಿಂದ ನಿಮಗೆ ಶುಭ ಫಲಿತಗಳು ಉಂಟಾಗಬಹುದು. ಅಕ್ಟೋಬರ್ ಹದಿನೆಂಟರಿಂದ ಗುರುಗ್ರಹ ಒಂದು ಪಂಚಮ ಸ್ಥಾನಕ್ಕೆ, ಐದನೇ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಈಗ ಈ ವರ್ಷದಲ್ಲಿ ನಮಗೆ ಅನುಕೂಲವಾದ ಸಮಯ, ಅದ್ಭುತವಾದ ಸಮಯ ಅಂತ ಹೇಳಬೇಕು ಅಂದರೆ ಅಕ್ಟೋಬರ್ಲಿಂದ ಮತ್ತು ಡಿಸೆಂಬರ್ ಐದುವರೆಗೆ ನಿಮಗೆ ಅತ್ಯುತ್ತಮ ಕಾಲ ಈ ವರ್ಷದಲ್ಲಿ ಒಟ್ಟಾಗಿ ನೋಡಿದ್ದಾರೆ ಅಂತ ಹೇಳ್ಬೋದು. ಈ ಎರಡು ವರ್ಷ, ಈ ಎರಡು ಮಾಸಗಳ ಕಾಲ ನೀವು ಅಂದ್ಕೊಂಡಿರುವ, ನೀವು ಪಟ್ಟಿರುವಂತಹ ಕಷ್ಟಕ್ಕೆ ಪ್ರ ಫಲ ಸಿಗುವುದು, ನೀವು ಪಟ್ಟಿರುವಂತಹ ಪ್ರಯತ್ನಗಳಿಗೆ ಒಂದು ಮಾರ್ಗ ಸಿಗುವುದು ಅನ್ನುವುದು ಈ ಶುಭ ಕಾಲದಲ್ಲಿ ನೆರವೇರಲಿದೆ. ನಿಮ್ಮ ಕೆರಿಯರ್ ಪರವಾಗಿ ನೋಡಿದರೆ ಉದ್ಯೋಗಸ್ಥರಿಗೆ, ವೃತ್ತಿ ಉದ್ಯೋಗದಲ್ಲಿ ತೊಡಗಿರುವಂತಹ ಅವರಿಗೆ ಮಿಶ್ರ ಫಲಿತಗಳು, ಮಾಧ್ಯಮಿಕ ಫಲಿ ಫಲಿತಗಳು ಸಿಗ್ತಾ ಇದೆ. ಈ ಹೊಸದಾಗಿ ಯಾರಾದ್ರೂ ಯಾರಾದರೂ ಉದ್ಯೋಗ ಚೇಂಜ್ ಮಾಡಬೇಕು ಅನ್ನೋಂಗಿದ್ರೆ ಸ್ವಲ್ಪ ತಾಳ್ಮೆಯಿಂದ ನೀವು ನಿಮಗೆ ಬರುವಂತಹ ಅವಕಾಶಗಳು ನಿಮ್ಮ ಬಾಗಿಲನ್ನು ತಟ್ಟಿ ಬಂತು, ನಿಮಗೆ ಹೊಸ ಅವಕಾಶ ಬಂತು ಅನ್ನೋವರೆಗೂ ವೇಟ್ ಮಾಡುವುದು ಉತ್ತಮ. ಮಾಡ್ಬೋದು, ಆದರೆ ಒಂದು ಮತ್ತೊಂದು ಅವಕಾಶವನ್ನು ಕೈಯಲ್ಲಿಟ್ಟುಕೊಂಡು ನೀವು ಹೊಸ ಉದ್ಯೋಗವನ್ನು ಪ್ರಯತ್ನ ಮಾಡಲು ಶುಭ ಸೂ ಶುಭವಾಗಿರುತ್ತೆ. ಮತ್ತು ಸ್ವಲ್ಪ ತಾಳ್ಮೆ ಇರಬೇಕು. ಉದ್ಯೋಗ ಯಾರಾದರೂ ಉದ್ಯೋಗಕ್ಕೋಸ್ಕರ ಕಾದು ನೋಡ್ತಾ ಇರ್ತಾರೋ ಅಂಥವರಿಗೆ ಹೊಸ ಉದ್ಯೋಗಗಳು ಸಿಗುತ್ತೆ, ಆದರೆ ದುಪ್ಪಟ್ಟು ಕಷ್ಟ ಪಡಬೇಕಾಗುತ್ತೆ. ಜೊತೆಗೆ ವಿದೇಶದಲ್ಲಿ ನಿಮ್ಮ ಕಂಪನಿ ವತಿಯಿಂದಗೆ ನಿಮ್ಮ ಕಂಪನಿಯ ನಿಮ್ಮ ಸಂಸ್ಥೆಯ ಸಹಕಾರದೊಂದಿಗೆ ವಿದೇಶದಲ್ಲಿ ಉದ್ಯೋಗ ಮಾಡುವ ಅವಕಾಶಗಳು ಅವಕಾಶಗಳು ನಿಮಗೆ ಸಿಗಲಿವೆ. ಆದರೆ ಸ್ವಲ್ಪ ಕಠಿಣವಾದ ಪ್ರಯತ್ನ ಮಾಡಬೇಕಾಗಿರುತ್ತೆ ಆಗಿರುತ್ತೆ. ಇನ್ನು ಹಣಕಾಸಿನ ವ್ಯವಹಾರಗಳು ತಗೊಂಡ್ರೆ ಈ ವರ್ಷದಲ್ಲಿ ಶುಕ್ರ ಗ್ರಹನು ಲಗ್ನದಲ್ಲಿರುವುದರಿಂದ ಹಣಕಾಸಿನಲ್ಲಿ ಅಷ್ಟೊಂದು ತೊಂದರೆ ಇರೋಲ್ಲ. ಯಾಕಂದರೆ ಈ ಸೂರ್ಯ ಕೂಡ ಲಾಭಸ್ಥಾನದಲ್ಲಿ ಇರುವ ಕಾರಣದಿಂದ, ಬುಧ ದಶಮ ಸ್ಥಾನದಲ್ಲಿರುವ ಕಾರಣದಿಂದ ಈ ಮೂರು ಗ್ರಹಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಹಣಕಾಸಿನ ವ್ಯವಹಾರದಲ್ಲಿ, ಆರ್ಥಿಕ ವ್ಯವಹಾರಗಳಲ್ಲಿ ಸಾನುಕೂಲ ಫಲಿತಗಳನ್ನು ಕೊಡುತ್ತಾ ನಿಮಗೆ ಆರ್ಥಿಕ ಸಮಸ್ಯೆಗಳು ಉಂಟಾಗದಂತೆ ಈ ವರ್ಷ ನಿಮ್ಮನ್ನು ಕಾಪಾಡುತ್ತಾ ಇರ್ತಾರೆ. ಇನ್ನು ವ್ಯಾಪಾರಸ್ಥರಿಗೆ ಮಧ್ಯಮ ಫಲಿತಗಳು ಇದೆ. ವ್ಯಾಪಾರಸ್ಥರು ವ್ಯ ಹೊಸ ವ್ಯಾಪಾರ ಪ್ರಾರಂಭಿಸಲು, ವ್ಯಾಪಾರವನ್ನು ವಿಸ್ತರಿಸಲು ಈ ವರ್ಷ ಅಷ್ಟೊಂದು ಶುಭ ಸೂಚಕ ಆಗ ಆಗಿರೋಲ್ಲ. ಮತ್ತು ಏಪ್ರಿಲ್ನಿಂದ ನವೆಂಬರ್ವರೆಗೆ ಒಂದಷ್ಟು ನಿಮಗೆ ಎಕ್ಸ್ಪೆಕ್ಟ್ ಮಾಡಿರುವಂತಹ ಫಲಿತಗಳು ಬರುವುದಿಲ್ಲ. ಆದರೂ ನಿಮ್ಮ ವ್ಯಾಪಾರವು ಸಕ್ರಮವಾಗಿ ಮತ್ತು ಸಾನುಕೂಲವಾಗಿ ನಡೆಯುತ್ತೆ. ರಾಹುಗ್ರಹ ಲಗ್ನದಲ್ಲಿ ಲಗ್ನ ಸ್ಥಾನದಲ್ಲಿ ಇರುವ ಕಾರಣದಿಂದ ಹಣಕಾಸಿಗೆ ಸಂಬಂಧಪಟ್ಟಿರುವಂತೆ ಸ್ವಲ್ಪ ತಕರಾರುಗಳು ಮತ್ತು ಆರ್ಥಿಕ ಸಂಬಂಧವಾದ ವಿವಾದಗಳು ಸ್ವಲ್ಪ ಉಂಟಾಗುವುದಕ್ಕೆ ಕಾರಣವಾಗುತ್ತೆ. ಸ್ವಲ್ಪ ಹುಷಾರಾಗಿ ಜಾಗರೂಕತೆಯಿಂದ ನಿಮ್ಮ ಆರ್ಥಿಕ ವ್ಯವಹಾರಗಳನ್ನು ಮುಂದೆ ಒರೆಸಿ. ಅಂದರೆ ನೀವು ಯಾರಿಗಾದರೂ ದುಡ್ಡು ಕೊಡಬೇಕಂದ್ರೂ, ಯಾರ ಹತ್ರ ಆದರೂ ಇಸ್ಕೋಬೇಕಂದ್ರೂ ಸ್ವಲ್ಪ ಸಾನುಕೂಲವಾಗಿ ವ್ಯವಹರಿಸಬೇಕು. ಆರೋಗ್ಯ ವಿಷಯದಲ್ಲಿ ತುಂಬ ಎಚ್ಚರಿಕವಾಗಿರುತ್ತೆ. ಮೇ ಮುಗಿದ ನಂತರ ಮೇ ತಿಂಗಳ ಮೇಲೆ ನಿಮಗೆ ತಲೆಗೆ ಸಂಬಂಧಪಟ್ಟಿರುವಂತಹ, ಶಿರಸ್ಸಿಗೆ ಸಂಬಂಧಪಟ್ಟಿರುವಂತಹ ಕಾಯಿಲೆಗಳು ಉಂಟಾಗುವ ಸಾಧ್ಯತೆ ಇದೆ. ಆ ಕಾರಣದಿಂದ ನಿಮ್ಮ ಆರೋಗ್ಯದಲ್ಲಿ ನೀವು ಎಚ್ಚರ ವಹಿಸಿ ಗಮನ. ವಿದ್ಯೆಯ ವಿದ್ಯಾರ್ಥಿಗಳಿಗೆ ಇದೊಂದು ಪರೀಕ್ಷೆಯ ಕಾಲ, ತುಂಬ ಕಷ್ಟಪಡಬೇಕಾಗುತ್ತೆ. ಸಾಧಾರಣ ಫಲಿತಗಳು ನೀವು ಅದಕ್ಕೋಸ್ಕರ ನೀವು ತುಂಬ ಕಷ್ಟಪಡಬೇಕಾಗಿರುವಂತಹ ಸಮಯ. ಈ ಜವಾಬ್ದಾರಿತನವನ್ನು, ಸೋಂಬೇರಿತನವನ್ನು ಅಲಕ್ಷ್ಯ ಮಾಡುವುದು ಮತ್ತು ತುಂಬ ಹುಷಾರಾಗಿ ತುಂಬ ಏಕಾಗ್ರತೆಯಿಂದ ನೀವು ಇಟ್ಕೊಂಡಿರುವ ಕನಸಿನ ಕೊಡೆಗೆ ಕಡೆಗೆ ನೀವು ಇಟ್ಕೊಂಡಿರುವ ಒಂದು ಲಕ್ಷ್ಯದ ಗಮನದ ಕೊಡೆಗೆ ನೀವು ತೀವ್ರವಾಗಿ ಕಷ್ಟಪಡಬೇಕಾಗಿರುವಂತಹ ಸಮಯ ಆಗಿರುತ್ತೆ. ಇನ್ನು ವಿವಾಹಕ್ಕೆ ಸಂಬಂಧಪಟ್ಟಂತೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೇ ಹದಿನೆಂಟರವರೆಗೆ ಈ ರಾಹು ಶನಿ ಎರಡು ಗ್ರಹಗಳು ಸಮ್ಮಿಳನ ಕಾರಣದಿಂದ, ಸಂಯೋಗ ಆಗಿರುವ ಕಾರಣದಿಂದ ಕುಟುಂ ಕುಟುಂಬದಲ್ಲಿ ನಿಮ್ಮ ಪತ್ನಿಯ ಇಲ್ಲ ಪತಿಯ ಜೊತೆಗೆ ಒಂದಷ್ಟು ವಾದ ವಿವಾದಗಳು ಮತ್ತು ಮನಸ್ಪರ್ಧೆಗಳು ಆಗುವ ಸೂಚನೆ ಇದೆ. ಈ ಪ್ರೇಮ ವ್ಯವಹಾರಗಳಲ್ಲಿ ಈ ಒಡ ತೊಡಗಿರುವಂತಹವರಿಗೆ ಅಲ್ಪ ಮನಸ್ತಾಪಗಳು ಮತ್ತು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ನೀವು ಈ ಶನಿ ಶಾಂತಿ ಮಾಡುವುದು, ಪ್ರತಿ ಶನಿವಾರವೂ ಶನಿದೇವರನಿಗೆ ತೈಲಾಭಿಷೇಕ ಮಾಡುವುದು ಮತ್ತು ಶನಿದೇವರನ ದೇವಸ್ಥಾನದಲ್ಲಿ ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದು ಮತ್ತು ಶನಿವಾರದಂದು ಈ ಭಿಕ್ಷಕರಿಗೆ, ಅಂಗವಿಕಲರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡುವ ಕಾರಣದಿಂದ ಶನಿ ಅನುಗ್ರಹ ಲಭ್ಯವಾಗುತ್ತೆ. ಅದೇ ರೀತಿ ನೀವು ರಾಹುಕೇತು ಪೂಜೆ ಮಾಡಿಸುವುದು ಈ ವರ್ಷ ಅತ್ಯುತ್ತಮ ಫಲಿತಗಳನ್ನು ಕೊಡುತ್ತೆ. ಈ ರಾಹುಕೇತು ಪೂಜೆ ಮಾಡಿಸುವ ಕಾರಣದಿಂದ ನಿಮಗೆ ನಿಮ್ಮ ಜಾತಕದಲ್ಲಿ ಆಗುವಂತಹ ಲಗ್ನ ದೋಷಗಳು ಮತ್ತು ಜಾತಕ ದೋಷಗಳಲ್ಲಿ ಪ ಸ್ವಲ್ಪ ಪಟ್ಟಿಗೆ ಪರಿಹಾರವನ್ನು ಇಲ್ಲ ಅನುಕೂಲವಾದಂತಹ ಉಪಶಮನವನ್ನು ನೀವು ಪಡೆಯಬಹುದು ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಮೀನರಾಶಿಯವರಿಗೆ ಆ ದೈವ ಕೃಪೆಯಿಂದ, ಆ ಶ್ರೀಮನ್ನಾರಾಯಣ ಕೃಪೆಯಿಂದ ಎಲ್ಲವೂ ಸದಾ ಆರೋಗ್ಯವಾಗಿ, ಆಯುಷ್ಯವಂತರಾಗಿ, ಐಶ್ವರ್ಯ ಪ್ರಾಪ್ತಿಯಾಗಿ ಅಂತ ಭಾವಿಸುತ್ತಾ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.